ಇವತ್ತು ನಾವಿರುವಂಥದ್ದು ಬೆಳ್ಳಾರೆ ಕೆ ಪಿ ಎಸ್ ಸ್ಕೂಲ್ನಲ್ಲಿ. ಈ ವರ್ಷದ ಪ್ರತಿಭಾ ಕಾರಂಜಿ ಇಲ್ಲಿ ನೆರವೇರ್ತಾ ಇದೆ.
ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಇದು ಕ್ಲಸ್ಟರಲ್ಲಿ ಫಸ್ಟ್ ತಕೊಂಡು ಬಂದಿದ್ದೇವೆ, ಇನ್ನು ಇಲ್ಲಿ ಫಸ್ಟ್ ತಗೊಳ್ಬೇಕು ಅಂತ ಆಸೆ ಇದೆ, ತೆಗಿತೇವೆ.
ಓಕೆ,
ಈ ಸತಿ ಫಸ್ಟ್ ಬರ್ಬೋದಾ? ಪ್ರೈಸ್ ಬರ್ಬೋದಾ? ಬರ್ಬೋದು ಬರ್ಬೋದು.
ನೀವು ಇಲ್ಲಿಯೇ ತಲ್ಲೀನರಾದರೆ ನಿಮಗೆ ಆ ಪ್ರತಿಭಾ ಕಾರಂಜಿಯನ್ನು ವೀಕ್ಷಣೆ ಮಾಡಲಿಕ್ಕೆ ನೀವು ಮಿಸ್ ಮಾಡ್ಕೊಳ್ಳೋದಿಲ್ಲ.
ಪರವಾಗಿಲ್ಲ, ಬಂದವರಿಗೆ ಊಟ ಹಾಕಿ ಎಲ್ಲ.
Very good. ಯಾರು ಪ್ರಿಪೇರ್ ಪಾರ್ಟಿಸಿಪೇಟ್ ಯಾರು ಪ್ರಿಪೇರ್ ಮಾಡ್ತಾ ಇದ್ದಾರೆ?
ಟೀಚರ್ಸ್.
ಟೀಚರ್.
ಪ್ರೈಸ್ ಬರ್ತದೆ ಬರ್ತದೆ ಬರ್ತದೆ.
ಖುಷಿ. ಅವರು ಅವರಿಗೆ ಎಷ್ಟಾಗ್ತದೆ ಅಷ್ಟು ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅವರು, ಮತ್ತೆ ಇಷ್ಟಪಟ್ಟು ಮಾಡ್ತಿದ್ದಾರೆ. ತುಂಬ ಬರಬೇಕು, ಫಸ್ಟ್ ಬರಬೇಕು ಅಂತ.
ನಾನು ಮೂರು ವರ್ಷ ಹೋಗಿದ್ದೇನೆ. ಅವ್ರು ಮೂರು ವರ್ಷದಲ್ಲೂ ಎಷ್ಟು ಚಂದ ನಾನು ಎಲ್ಲೂ ನೋಡಲಿಲ್ಲ.
ಓಕೆ, ಇದು ನಿಮ್ಮದೇ ಸ್ಕೂಲ್ ಅಲ್ವಾ? ಅಲ್ಲ, ಹಾಗೆ ಖುಷಿ ಅಲ್ವಾ?
ಹಾಂ, ಹೌದು.
ನನ್ನ ಲೈಫಲ್ಲಿ ನಾನು ಹೀಗೆ ಪ್ರತಿಭಾ ಕಾರಂಜಿಗೆ ಫಸ್ಟ್ ಟೈಮ್.
ಬಹಳಷ್ಟು ತರಬೇತಿಯನ್ನು ಪಡೆದು ವಲಯ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿ ಇವತ್ತು ತಾಲೂಕು ಮಟ್ಟದಲ್ಲಿ ಸ್ಪರ್ಧಿಸ್ತಾ ಇದ್ದೀವಿ.
ಆತ್ಮೀಯ ವೀಕ್ಷಕರೇ ನಮಸ್ತೆ. ವಿದ್ಯಾರ್ಥಿಗಳಲ್ಲಿರುವಂತಹ ಸರ್ವಾಂಗೀಣ ಪ್ರತಿಭೆಯನ್ನು ಹೊರಸೂಸಲಿಕ್ಕೆ ಪ್ರತಿಭಾ ಕಾರಂಜಿಗಳು ಕಾರಣ ಆಗ್ತವೆ. ಕಳೆದ ಅನೇಕ ವರ್ಷಗಳಿಂದ ಶಾಲಾ ಮಟ್ಟದಲ್ಲಿ ಪ್ರತಿಭಾ ಕಾರಂಜಿಗಳು ನಡ್ಕೊಂಡು ಬರ್ತಾ ಇದೆ. ಇವತ್ತು ನಾವಿರುವಂಥದ್ದು ಬೆಳ್ಳಾರೆ ಕೆ ಪಿ ಎಸ್ ಸ್ಕೂಲ್ನಲ್ಲಿ. ಈ ವರ್ಷದ ಪ್ರತಿಭಾ ಕಾರಂಜಿ ಇಲ್ಲಿ ನೆರವೇರ್ತಾ ಇದೆ. ಅನೇಕ ಸ್ಪರ್ಧೆಗಳು ಇಲ್ಲಿ ನಡೀಲಿಕ್ಕಿದೆ. ಅದರ ಜೊತೆಗೆ ಅನೇಕ ಸ್ಪರ್ಧಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ನನ್ನೊಂದಿಗೆ ಕೋ ಆ್ಯಂಕರ್ ಆಗಿ ಪ್ರಜ್ಞಾ ಸಾಲಿಯಾನ್ ಇದ್ದಾರೆ. ಬಹುಶಃ ನಿಮಗೂ ಕೂಡ ಪ್ರತಿಭಾ ಕಾರಂಜಿ ನೆನಪುಗಳು ಇರ್ಬೋದಲ್ಲ, ನೀವು ಕೂಡ ಪಾರ್ಟಿಸಿಪೇಟ್ ಮಾಡಿದರೆ?
ನಾನು ಸಹ ಪಾರ್ಟಿಸಿಪೇಟ್ ಮಾಡಿದ್ದೇನೆ. ಒಂದು ಅದೊಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸ್ಕೂಲ್ ಡೇಸಲ್ಲೆಲ್ಲ ಖುಷಿ ಆಗ್ತದೆ ನೆನೆಸುವಾಗ.
ಹ್ಞೂ ಹ್ಞೂ ಕೆ ಪಿ ಎಸ್ ಬೆಳ್ಳಾರೆಯಲ್ಲಿ sullia ತಾಲೂಕು ಮಟ್ಟದ ಒಂದು ಪ್ರತಿಭಾ ಕಾರಂಜಿ ನಡೀತಾ ಇದೆ. ಯಾವೆಲ್ಲ ಸ್ಪರ್ಧೆಗಳಿವೆ, ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳು ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ, ಅವರ ಖುಷಿ ಏನು, ಅವರ ಬದುಕಿನಲ್ಲಿ ಈ ಒಂದು ಅವರ ವೇದಿಕೆಯನ್ನು ಏರುವಂಥ ಈ ಸಂದರ್ಭದಲ್ಲಿ ಅವರ ಖುಷಿ ಯಾವ ರೀತಿ ಇರ್ತದೆ, ಎಲ್ಲವನ್ನು ನಾವು ಕೇಳೋಣ ಅಲ್ವಾ? ಓಕೆ. ಈ ಒಂದು ಪ್ರತಿಭಾ ಕಾರಂಜಿ ತಾಲೂಕು ಮಟ್ಟದ ಸ್ಪರ್ಧೆಯ ಮೊದಲ ದಿನ ಭರತನಾಟ್ಯ, ಗಜಲ್, ಭಾವಗೀತೆ, ಜಾನಪದ ಗೀತೆ, ಚಿತ್ರಕಲೆ, ಪ್ರಬಂಧ ರಚನೆ, ರಸಪ್ರಶ್ನೆ, ಚರ್ಚಾ ಸ್ಪರ್ಧೆ, ತುಳು ಭಾಷಣ, ಅರೇಬಿಕ್, ಧಾರ್ಮಿಕ ಪಠಣ, ಆಶುಭಾಷಣ, ಕನ್ನಡ ಭಾಷಣ, ಕನ್ನಡ ಕಂಠಪಾಠ, ಮಿಮಿಕ್ರಿ, ಛದ್ಮವೇಷ, ರಂಗೋಲಿ, ಕ್ಲೇ ಮಾಡೆಲಿಂಗ್ ಮೊದಲಾದ ಸ್ಪರ್ಧೆಗಳು ನಡೆದಿದೆ.
ಪ್ರತಿಭಾ ಕಾರಂಜಿಯ ಎರಡನೇ ದಿನ ಕತೆ ಹೇಳುವುದು, ಕವ್ವಾಲಿ, ಜಾನಪದ ನೃತ್ಯ, ಅಭಿನಯ ಗೀತೆ, ಕವನ ಪದ್ಯವಾಚನ, ಆಶುಭಾಷಣ, ಕವನ ಪದ್ಯವಾಚನ, ಅಭಿನಯ ಗೀತೆ, ಸಂಸ್ಕೃತ ಧಾರ್ಮಿಕ ಪಠಣ, ಸಂಸ್ಕೃತ ಭಾಷಣ, ಸಂಸ್ಕೃತ ಕಂಠಪಾಠ, ಇಂಗ್ಲಿಷ್ ಕಂಠಪಾಠ, ಇಂಗ್ಲಿಷ್ ಭಾಷಣ, ಆಶುಭಾಷಣ, ಹಿಂದಿ ಕಂಠಪಾಠ, ಹಿಂದಿ ಭಾಷಣ, ಭಕ್ತಿಗೀತೆ, ದೇಶಭಕ್ತಿ ಗೀತೆ ನಡೀತಾ ಇದೆ.
ಮೇಡಮ್ ನೀವು ಬನ್ನಿ ಬನ್ನಿ ಬನ್ನಿ.
ಬೇಡ ಅಮ್ಮ, ಹೌದಮ್ಮ, ಇದು ನಾನು, ನಿನ್ನ ಮುದ್ದು ಕಂದ.
ಈ ಪತ್ರವನ್ನು ನಿನಗೆ ನಾನು ದೇವಲೋಕದಿಂದ ಬರಿತಾ ಇದ್ದೀನಿ. ಇಲ್ಲಿ ನನಗೆ ಜೋಗುಳ ಹಾಡಲಿಕ್ಕೆ, ಬೇಸರ ಕಳೆಯಲಿಕ್ಕೆ, ಲಾಲಿ ಹಾಡಿ ಮಲಗಿಸಲಿಕ್ಕೆ ಅಪ್ಸರೆ ಗಂಧರ್ವರ ಹಿಂಡೇ ಇದೆ. ಇಲ್ಲಿ ನೀನು ಕನಸಲ್ಲೂ ಕಾಣದಂತ ಅದ್ಭುತ ಉದ್ಯಾನವನವಿದೆ. ಸಂಕಟಗಳಿಂದ ನನ್ನನ್ನು ಸದಾ ಪಾರು ಮಾಡಲು ಭಗವಂತನ ಅಭಯ ಹಸ್ತವಿದೆ. ಇಷ್ಟೆಲ್ಲ ಇದ್ದರೂ ನಾನು ನೋವಿನಿಂದಲೇ ದಿನಗಳನ್ನು ದೂಡ್ತಾ ಇದ್ದೀನಮ್ಮ. ಯಾಕೆ ಅಂದೆಯಾ?
ತನಗೆ ಯಾರಿಂದಲೂ ಸಾವು ಬರಬಾರದೆಂದು ದೇವರಲ್ಲಿ ವರ ಪಡೆಯಬೇಕೆಂದು ಅಂದುಕೊಂಡಿದ್ದನು. ಹೀಗೆ ಆತನು ದೇವರನ್ನು ಕುರಿತು ಘೋರ ತಪಸ್ಸನ್ನು ಮಾಡತೊಡಗಿದನು. ಈ ತಪಸ್ಸಿನಿಂದ ಛಲ ಬಿಡದ ಹಿರಣ್ಯಕಶ್ಯಪನು ಸೃಷ್ಟಿಕರ್ತನಾದ ಬ್ರಹ್ಮದೇವನನ್ನು ಒಲಿಸಿಕೊಂಡನು. ಈತನ ಘೋರ ತಪಸ್ಸಿಗೆ ಒಲಿದ ಬ್ರಹ್ಮದೇವನು ಆತನ ಬಳಿ ಬಂದು ವರ ಕೇಳಿದಾಗ ಬಲು ಚಾಲಕನಾಗಿದ್ದ ಹಿರಣ್ಯಕಶ್ಯಪನು ಮನುಷ್ಯರಿಂದಾಗಲಿ, ಪ್ರಾಣಿಗಳಿಂದಾಗಲಿ, ಆಯುಧಗಳಿಂದಾಗಲಿ, ವಿಷಜಂತುಗಳಿಂದಾಗಲಿ ತನಗೆ ಸಾವು ಬರಬಾರದೆಂದು ವರ ಬೇಡಿದನು. ಅದರಂತೆ ಬ್ರಹ್ಮದೇವನು ವರ ನೀಡಿದನು.
ವನವಾಸವ ಮಾಡಿದ ರಾಮ ಜನಕನ ವಾಕ್ಯಕ್ಕೆ ಮಾವ ಕಂಸನ ಕೊಂದನು ಕೃಷ್ಣ.
ಮ ಪರಿ ಗ ಮ ಪರಿ ಪ ಸಾ ನಿ ಪ ಸಾ ಸಾ ನಿ ಸಾ ನಿ ಸಾ ನಿ ಪ ಮ ಪ ಸಾ ನಿ ಸಾ ನಿ ಗ ರಿ ಸ ರಿ ಗ ಸ ಗ ಸ ಗ ಸಾ ನಿ ಪ ನಿ ಪ ಪ ಮ ಪ ಮ ಗ ಸ ಮ ಗ ರಿ ನಿ ಸ ಸ ರಿ ಸ ರಿ ಸ ಪ ನಿ ಪ ಪ ಸ ಗ ರಿ ನಿ ಸ ಸ ಗ ಮ ಪ ಸಾ ಶರಣರನ್ನು ಪೊರೆಯಲೆಂದೇ.
ಇದೇನು ಸ್ವಾಮಿ, ಕೈಯಿಂದ ಮರಳನ್ನು ನೀರಿಗೆ ಹಾಕಿದರೆ ದೊಡ್ಡ ಸೇತುವೆಯನ್ನು ಕಟ್ಟಲು ಸಾಧ್ಯವೇ
ಅಂತ ಕೇಳ್ತಾನೆ. ಅದಕ್ಕೆ ಊರಿನ ಹಿರಿಯರು, ಹಾಗೆಯೇ ನೀನು ಕೂಡ ಚೆನ್ನಾಗಿ ಓದದೆ ಬರೆಯದೆ ದೊಡ್ಡ ವಿದ್ವಾಂಸನಾಗುತ್ತೀಯ ಎಂದಾದರೆ ನನಗೂ ಕೂಡ ಕೈಯಿಂದ ಮರಳನ್ನು ನೀರಿಗೆ ಹಾಕಿ ದೊಡ್ಡ ಸೇತುವೆಯನ್ನು ಕಟ್ಟಲು ಸಾಧ್ಯ ಇಲ್ಲವೇ
ಅಂತ ಪ್ರಶ್ನಿಸ್ತಾರೆ.
ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇರುವಂಥ ಇನ್ನೊಂದು ತಂಡ ಸುದ್ದಿಯೊಂದಿಗಿದೆ.
ಯಾವ school?
Panja G P S C Panja, Mohammed Misbah.
Panja school, Ahmed Ahmed Zameer.
Panja school, Mohammed Murshid.
Panja school, Mohammed Ansaf.
Panja school, Mohammed
Panja school, Anas.
Madam, ನಿಮ್ಮ ಹೆಸರು?
ನನ್ನ ಹೆಸರು Nirmalakshi.
Okay.
G P U C Panja.
ಹೇಗೆ ಮಕ್ಕಳನ್ನೆಲ್ಲ ಪ್ರಿಪೇರ್ ಮಾಡ್ತಾ ಇದ್ರಿ ಶಿಕ್ಷಕರು?
ಮಕ್ಕಳಿಗೆ ಮೂಲತಃ ಅವರದ್ದೇ ಒಂದು ಧಾರ್ಮಿಕ ಇದರಲ್ಲೆಲ್ಲ ಬರುವ ಕಾರಣ ಅವರು ಚೆನ್ನಾಗಿ ಅದರಲ್ಲಿ ಪಳಗಿರ್ತಾರೆ. ಹಾಗಾಗಿ ಅವರಷ್ಟಕ್ಕೆ ಅವರು ತಯಾರು ಮಾಡಿರುವಂಥದ್ದು. ಸೊ ವಲಯ ಮಟ್ಟದಲ್ಲಿ ಅವರು ದ್ವಿತೀಯ ಸ್ಥಾನಕ್ಕೆ ಬಂದರು. ಈಗ ತಾಲೂಕು ಮಟ್ಟದಲ್ಲಿ ಮತ್ತೆ ಒಂದಷ್ಟು ನಾವು ಅವರಿಗೆ ಒಂದಷ್ಟು ಪ್ರೋತ್ಸಾಹ ಕೊಟ್ಟು ಈಗ ಸುಮಾರಷ್ಟು ಅವರ ತಯಾರಿಯಲ್ಲಿ ಒಂದು ಬಹುಮಾನ ಬರುವುದೆನ್ನುವ ನಿರೀಕ್ಷೆಯಲ್ಲಿದ್ದಾರೆ.
ಹೇಗೆ ಪ್ರಾಕ್ಟೀಸ್ ಮಾಡಿದ್ದೀರಾ? ಕಾಂಪಿಟೇಷನ್
ಕಾಂಪಿಟೇಷನ್ ನಾವೇ ಒಂದು ರೂಮಲ್ಲಿ ನಾವೇ ಪ್ರಾಕ್ಟೀಸ್.
ನೀವು ಪ್ರಾಕ್ಟೀಸ್ ಮಾಡಿ ಯಾರು ಹೆಲ್ಪ್ ಮಾಡಿದ್ರು ಪ್ರಾಕ್ಟೀಸ್ ಮಾಡಲಿಕ್ಕೆ?
ಟೀಚರ್ಸ್ನವರೆಲ್ಲ ಹೆಲ್ಪ್ ಮಾಡಿದರು.
ತುಂಬ ಒಳ್ಳೆ ಸಪೋರ್ಟ್ ಮಾಡಿದ್ರು.
ಒಳ್ಳೆ ತುಂಬ ಸಪೋರ್ಟ್, ಒಳ್ಳೆದನ್ನಿಸ್ತಾ ಉಂಟು.
ಟೀಚರ್ಸ್ನವರು ಮತ್ತು ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಸಪೋರ್ಟಿನಿಂದ ನಾವು ಅತ್ಯುತ್ತಮವಾಗಿ ಪ್ರಾಕ್ಟೀಸ್ ಯಾವಾಗಲೂ ಮಾಡಿ ಮಾಡ್ತಾಯಿದ್ವಿ.
ಓಕೆ.
ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸ್ತಿರುವಂತಹ ಇನ್ನೊಂದು ತಂಡ ನಮ್ಮ ಜೊತೆ ಇದ್ದಾರೆ. ಯಾವ ಸ್ಕೂಲಿಂದ ಬಂದರು?
ಸತ್ಯಸಾಯಿ.
ಹೆಸರು?
ಮರ್ಮೆ ಬಂಗ್.
Yashasvi.
Ashita Sharma.
Okay.
Hemanth Kumar K R.
Deep V Katagi.
Madhusudan. Mallesh Kegani.
Madam, ನಿಮ್ಮ ಓಕೆ.
ಡೇನಾ ಅಂತ ಹೇಳಿ. ವರ್ಷಿಣಿ.
ಶಂಕರ್.
ಬಹುಶಃ ಸತ್ಯಸಾಯಿ ವಿದ್ಯಾಕೇಂದ್ರ ಅಂತ ಹೇಳುವಾಗ ಬಹಳ ದೂರದ ವಿದ್ಯಾರ್ಥಿಗಳು ಕೂಡ ಎಲ್ಲ ಇದ್ದಾರೆ ಅಲ್ವಾ? ಹೇಗೆ ಇವರನ್ನೆಲ್ಲ ಪ್ರಿಪೇರ್ ಮಾಡ್ತಾ ಇದ್ರಿ? ಯಾರು ಮಾಡಿದ್ದು?
ನಾವೇ ಟೀಚರ್ಸೇ ಪ್ರಾಕ್ಟೀಸ್ ಮಾಡಿಸೋದು ಸ್ಕೂಲಲ್ಲೇ. ಡೈಲಿ ಸ್ಕೂಲಲ್ಲೇ ಇರ್ತಾರಲ್ಲ ಮಕ್ಕಳು, ಹಾಗಾಗಿ ಸುಲಭ ಆಗ್ತದೆ.
ತುಂಬ ಚೆನ್ನಾಗಿ ಅನಿಸ್ತಿದೆ. ಅಂದರೆ ಟೀಚರ್ಸ್ ಎಲ್ಲ ಒಳ್ಳೆ ಟ್ರೈನಿಂಗ್ ಕೊಡ್ತಾರೆ ನಮಗೆ, ಹಿಂಗೆ ಸಪೋರ್ಟ್ ಮಾಡ್ತಾರೆ.
ತುಂಬ ಉತ್ಸಾಹದಿಂದ ವಿದ್ಯಾರ್ಥಿಗಳೆಲ್ಲ ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇನ್ನೊಂದು ತಂಡ ಇದೆ. ಯಾವ ಸ್ಕೂಲು?
ಸರಕಾರಿ ಪದವಿ ಪೂರ್ವ ಕಾಲೇಜು sullia.
ನಿಮ್ಮ ಕಾಲೇಜಲ್ಲಿ ಏನು ವಿಶೇಷ?
ಎಪ್ಪತ್ತೈದನೇ ವರ್ಷ ಅಮೃತ ಮಹೋತ್ಸವ.
ಯಾವಾಗ?
ಇಪ್ಪತ್ತೇಳು ಇಪ್ಪತ್ತೆಂಟು ಏಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು.
ಎಸ್, ಇವತ್ತು ಕೂಡ ಒಂದು ಸಂಭ್ರಮವೇ ಅಲ್ವಾ? ಹೇಗೆ ಸರ್?
ಪೂಜಾಶ್ರೀ,
Sindhu, Tanvi K T, Shamya P J,
Sai Hemanth,
Keerthan D S.
ಹೇಗೆ ಅನಿಸ್ತಾ ಉಂಟು ಪಾರ್ಟಿಸಿಪೇಟ್ ಮಾಡಲಿಕ್ಕೆ?
ಚಂದ.
ಮಾಡಬೇಕಷ್ಟೆಲ್ಲ ಕಾನ್ಫಿಡೆನ್ಸ್ ಉಂಟಾ ತುಂಬ?
ಹಾಂ, ತುಂಬ ಕಾನ್ಫಿಡೆನ್ಸ್.
ಪ್ರೈಸ್ ಬರ್ಬೋದು ಹಾಗಾದರೆ?
ಹಾಂ, ಬರ್ಬೋದು.
ಬರ್ಬೋದು. ಎಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡ್ತಿದ್ದೀರಿ?
ನಾವು ಒಂದು ಆರು, ಒಂದು ವಾರ.
ಹಾಂ.
ಬೇರೆ ನಾವು ಫುಲ್ ಪ್ರಾಕ್ಟೀಸ್ ಮಾಡಿದ್ದೇವೆ. ಈಗ ಎಪ್ಪತ್ತೈದನೇ ವರ್ಷ ಇದ್ದ ಕಾರಣ ನಮಗೆ ಸಹ ಸ್ವಲ್ಪ ಪ್ರಾಕ್ಟೀಸ್ ಮಾಡಲಿಕ್ಕೆ ಸಮಯ ಸಿಗಲಿಲ್ಲ. ಆದರೂ ಸಹ ಸರ್ ಎಲ್ಲ ಫುಲ್ ಪ್ರಾಕ್ಟೀಸ್ ಮಾಡಿಸ್ತಿದ್ದಾರೆ.
ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕಂದರೆ ನಮ್ಮ ಇದು ಉತ್ಸಾಹ ಚೆನ್ನಾಗಿದೆ. ಯಾಕಂದರೆ ಫಸ್ಟ್ ಮೊನ್ನೆ ಇತ್ತ ಇದು ಕ್ಲಸ್ಟರಲ್ಲಿ ಫಸ್ಟ್ ತಕೊಂಡು ಬಂದಿದ್ದೇವೆ. ಇನ್ನು ಇಲ್ಲಿ ಫಸ್ಟ್ ತಗೊಳ್ಬೇಕು ಅಂತ ಆಸೆ ಇದೆ, ತೆಗಿತೇವೆ.
Okay okay, good luck.
ಇನ್ನೊಂದು ತಂಡ ನಮ್ಮ ಜೊತೆ ಇದ್ದಾರೆ. ಯಾವ school?
R M S C Sampar. Deeksha, Hamsika, Hema, Chintan K B, Pooja,
ಹೇಳಿ, ಹೇಗೆ sir?
ನನ್ನ ಹೆಸರು ಕೇಶವ.
ನಿಶ್ಮಿತಾ, ನಿಶ್ಮಿತಾ.
ಇಂದಿರಾ.
ಓಕೆ, ಕವಾಲಿಗೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಲ್ಲ? ಓಕೆ,
ಹೇಗೆ ಅನಿಸ್ತಾ ಉಂಟು?
ಖುಷಿ ಖುಷಿ ಆಗ್ತದೆ.
ಖುಷಿ ಆಗ್ತಾ ಉಂಟು. ಮೊದಲು ಪ್ರತಿಭಾ ಕಾರಂಜಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ?
ಹಾಂ, ಮಾಡಿದ್ವಿ, ಆದರೆ ಕವ್ವಾಲಿಯಲ್ಲಿ ಫಸ್ಟ್.
ಹೌದಾ? ಈ ಸತಿ ಫಸ್ಟ್ ಬರ್ಬೋದಾ? ಪ್ರೈಸ್ ಬರ್ಬೋದಾ?
ಬರ್ಬೋದು.
ಬರ್ಬೋದು.
ಓಕೆ, ಮೊದಲು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೀರಾ ಅಂತಲ್ವಾ? ಕಳೆದ ವರ್ಷವಾ? ಓಕೆ, ಯಾರು ಪ್ರಿಪೇರ್ ಮಾಡ್ತಾ ಇದ್ದಾರೆ?
ಟೀಚರ್ಸ್.
ಟೀಚರ್ಸ್. ಈ ಕಲೆ ಬಗ್ಗೆ ಕೂಡ ತಿಳ್ಕೊಂಡ್ರಾ ಕವ್ವಾಲಿ ಈ ಒಂದು ಪಾರ್ಟಿಸಿಪೇಟ್ ಮಾಡಬೇಕಿದ್ರೆ?
ಹಾಂ.
ನಾವು ಫಸ್ಟ್ ಈಗ ಫಸ್ಟ್ ಟೈಮ್ ತಾಲೂಕು ಮಟ್ಟಕ್ಕೆ ಬರ್ತಾ ಇದ್ದೇವೆ. ಕಳೆದ ವರ್ಷ ಕೂಡ ಮಾಡಿದ್ದೇವೆ, ಆದರೆ ಅಷ್ಟು ಇದಿರಲಿಲ್ಲ. ಈ ಚಲ ಈ ಸಲ ಚಂದ ಇದು ಮಾಡಿ ಚೆನ್ನಾಗಿ ಪ್ರಿಪೇರ್ ಮಾಡಿ, ಹಾಗೆ ಇವರು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಹಾಗೆ ಕ್ಲಸ್ಟರ್ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಬಂದು ಈಗ ತಾಲೂಕು ಮಟ್ಟಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇವೆ. ಚೆನ್ನಾಗಿ.
Okay, good luck, good luck. ಪ್ರತಿಭಾ ಕಾರಂಜಿ ಸ್ಪರ್ಧೆಗಳಲ್ಲಿ ಮತ್ತೊಂದು ಫೇವರಿಟ್ ಆಗಿರುವಂಥ ಈವೆಂಟ್ ಅದು ಜಾನಪದ ನೃತ್ಯ ಸ್ಪರ್ಧೆ. ನಮ್ಮ ಜನಪದ ಈ ನೆಲದ ಬಹಳ ಮೌಲಿಕವಾದಂತಹ ಒಂದು ವಿಭಾಗ. ಹಾಗಾಗಿ ಜನಪದ ನೃತ್ಯದ ಮೂಲಕ ಅವರೆಲ್ಲರೂ ಕೂಡ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸುವಂಥ ಒಂದು ತಂಡ ನಮ್ಮ ಜೊತೆಗಿದೆ. ಯಾವುದು ಶಾಲೆ?
Guttigaru, G P U C Guttigaru.
S, ಹೆಸರು?
Shruti,
Bhavish, Lashith,
Shruti, Likhita,
ಮೇಡಮ್ನವರು ಕೂಡ ನಮ್ಮ ಜೊತೆಗಿದ್ದಾರೆ. ಹೇಳಿ ಮೇಡಮ್.
ಪೂರ್ಣಿಮಾ ಮಡಪಾಡಿ.
Sinsana, Kavya,
ನಿಮ್ಮ ಹೆಸರು?
Dhriti, Kavya, Surya.
ಯಾವ ಕುಣಿತ ಮೇಡಮ್ ಇದು?
ಗೊರವರ ನೃತ್ಯ. ಇದೊಂದು ಸಾಂಪ್ರದಾಯಿಕ ನೃತ್ಯ. ಉತ್ತರ ಕರ್ನಾಟಕದಲ್ಲಿ ಇದು ಪ್ರಸಿದ್ಧಿಯನ್ನು ಪಡೆದಿದೆ ಸರ್.
ಹೇಗೆ ಅನಿಸ್ತಾ ಉಂಟು?
ಖುಷಿ ಆಗ್ತದೆ.
ಖುಷಿ ಆಗ್ತಾ ಉಂಟು. ಆಯ್ತಾ, ರೆಡಿಯಾಗಿ ಆಯ್ತಾ?
ಆಯ್ತು.
ಎಷ್ಟು ಜೋಶ್ ಉಂಟಾ?
ಉಂಟು.
ಉಂಟು. ಪ್ರೈಸ್ ಬರ್ತದೆ?
ಬರ್ತದೆ.
ಬರ್ತದೆ. ಜಾನಪದ ನೃತ್ಯಕ್ಕಾಗಿ ಇನ್ನೊಂದು ತಂಡ ನಮ್ಮ ಜೊತೆ ಇದ್ದಾರೆ. ಯಾವ ಸ್ಕೂಲು?
ಆಲಿಟಿ.
ಆಲಿಟಿ. ಹೆಸರು?
ರಕ್ಷಿತಾ, ಸುಷ್ಮಿತಾ, ಲಿಖಿತಾ, ಸಮೃತ, ವೀಕ್ಷ, ಕೀರ್ತನ.
ನನ್ನ ಹೆಸರು ಭವ್ಯ.
ಭವಾನಿ.
ಧನ್ಯಶ್ರೀ. ಹೇಗೆ ಅನಿಸ್ತಾ ಉಂಟು?
ನನಗೆ ಖುಷಿ ಕೊಡ್ತಾ ಉಂಟು. ಇಷ್ಟವರೆಗೆ ನಾವು ಶ್ರಮಪಟ್ಟಿದ್ದೇವೆ ಸ್ವಲ್ಪ, ಹಾಗೆ ಈ ಸಲ ಒಂದು ನಿರೀಕ್ಷೆಯಲ್ಲಿ ಇದ್ದೇವೆ ನಾವು ಹೇಗೆ ಅನ್ನುವಂಥದ್ದು. ಅದು ಮತ್ತೆ ಎಲ್ಲ ಜಡ್ಜಸ್ಗಳ ಒಂದು ತೀರ್ಮಾನ ಅಲ್ಲ, ನಾವು ಹೇಳಲಿಕ್ಕೆ ಆಗುದಿಲ್ಲ ಹೇಗೆ ಆಗ್ತದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಆಗುದಿಲ್ಲ.
ಈ ಪ್ರತಿಭಾ ಕಾರಂಜಿಯಲ್ಲಿ ಮಕ್ಕಳು ಹೇಗೆ ಖುಷಿ ಪಡ್ತಾರೆ ಮೇಡಮ್?
ಖುಷಿ, ಅವರು ಅವರಿಗೆ ಎಷ್ಟಾಗ್ತದೆ ಅಷ್ಟು ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅವರು, ಮತ್ತೆ ಇಷ್ಟಪಟ್ಟು ಮಾಡ್ತಿದ್ದಾರೆ. ತುಂಬ ಬರಬೇಕು, ಫಸ್ಟ್ ಬರಬೇಕು ಅಂತ ಖುಷಿ ಉಂಟು.
ಓಕೆ, ಹಾಲಕ್ಕಿಯ ಕಲೆಯ ಬಗ್ಗೆ ತಿಳ್ಕೊಂಡಿದ್ದೀರಾ? ಉತ್ಸಾಹದಿಂದ ನಡೀತಾ ಇರುವಂಥ ಪ್ರತಿಭಾ ಕಾರಂಜಿ, ಮತ್ತೊಂದಷ್ಟು ಸ್ಪರ್ಧಿಗಳು ನಮ್ಮ ಜೊತೆಗಿದ್ದಾರೆ. ಆತಿಥೇಯ ವಿದ್ಯಾಸಂಸ್ಥೆ ಅಲ್ವಾ?
ಕೆ ಪಿ ಎಸ್ ಬೆಳ್ಳಾರೆ. ಇಲ್ಲಿ ಕವಾಲಿ, ಇದು ನಾವು ಕವಾಲಿಗೆ ತಂಡದಲ್ಲಿ ಬಂದದ್ದು. ಒಳ್ಳೆ ಚಂದದಲ್ಲಿ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ದಾರೆ. ಅಂದರೆ ನಾನೆಲ್ಲ ಇಷ್ಟೊಂದು ಅಂದ್ಕೊಂಡಿರಲಿಲ್ಲ. ಎಲ್ಲೂ ತಾಲೂಕು ಮಟ್ಟದಲ್ಲಿ ಎಷ್ಟು ನಾನು ನಾನು ಮೂರು ವರ್ಷ ಹೋಗಿದ್ದೇನೆ, ಅವ್ರು ಮೂರು ವರ್ಷದಲ್ಲೂ ಎಷ್ಟು ಚಂದದ ನಾನು ಎಲ್ಲೂ ನೋಡಲಿಲ್ಲ.
ಓಕೆ, ಇದು ನಿಮ್ಮದೇ ಸ್ಕೂಲ್ ಅಲ್ವಾ?
ಹೌದು.
ನನ್ನ ಹೆಸರು ಮೊಹಮ್ಮದ್ ಸೈಬಾನ್. ನಾನು ಇಷ್ಟೊಂದು ಅಂದ್ಕೊಂಡಿರಲಿಲ್ಲ, ಆದರೆ ಒಳ್ಳೆ ರೀತಿಯಲ್ಲಿ ಸಹಕಾರ ಮಾಡಿಕೊಟ್ಟಿದ್ದಾರೆ.
ನನ್ನ ಹೆಸರು ಮಿಶಾ ಜೈನಬ್. ಇದೇ ಸ್ಕೂಲ್ನವಳು. ಕವಾಲಿ ಪ್ರ ನಾವು ಮಾಡೋದು. ನನ್ನ ಲೈಫಲ್ಲಿ ನಾನು ಹೀಗೆ ಪ್ರತಿಭಾ ಕಾರಂಜಿಗೆ ಫಸ್ಟ್ ಟೈಮ್ ತಾಲೂಕಿಗೆ ಸೆಲೆಕ್ಟ್ ಆದ ನನಗೆ ಬ ಖುಷಿ ಆಯಿತು. ಮತ್ತು ನಮ್ಮ ಸ್ಕೂಲಲ್ಲಿ ಚಂದ ಮಾಡಿದ್ದಾರೆ. ನಾನು ಹೋಗಲಿಲ್ಲ, ಹೇಗೆ ಅಂತ ಗೊತ್ತಿಲ್ಲ, ಆದರೆ ಚಂದ ಮಾಡಿಕೊಟ್ಟಿದ್ದಾರೆ. ಖುಷಿ ಆಯಿತು, ಖುಷಿ ಆಯಿತು.
ಎಸ್.
ಮನ್ವಿತಾ.
ತನ್ವೀರ್.
ಸಂಸ್ಥೆಯ ಮುಖ್ಯ ಶಿಕ್ಷಕಿಯಾಗಿರುವಂಥ ಉಮಾಕುಮಾರಿ ಮೇಡಮ್ ನಮ್ಮ ಜೊತೆಗಿದ್ದಾರೆ.
ನಮಸ್ಕಾರ. sullia ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯ ಎರಡನೇ ದಿನದಲ್ಲಿದ್ದೀವಿ. ಇವತ್ತು ಗುಂಪು ಸ್ಪರ್ಧೆಗಳು ನಡೀತಾ ಇವೆ. ನಮ್ಮ ವಿದ್ಯಾಸಂಸ್ಥೆಯ ಕವ್ವಾಲಿಯ ತಂಡ ನಿಮ್ಮ ಮುಂದೆ ಇದೆ. ಬಹಳಷ್ಟು ತರಬೇತಿಯನ್ನು ಪಡೆದು ವಲಯ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿ ಇವತ್ತು ತಾಲೂಕು ಮಟ್ಟದಲ್ಲಿ ಸ್ಪರ್ಧಿಸ್ತಾ ಇದ್ದೀವಿ. ವಿದ್ಯಾರ್ಥಿಗಳೆಲ್ಲ ಒಳ್ಳೆಯ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾರೆ. ಫಲಿತಾಂಶದ ನಿರೀಕ್ಷೆಯಲ್ಲಿದ್ದೇವೆ, ಪ್ರಥಮ ಸ್ಥಾನ ಬರ್ಬೋದು ಅಂತ. ಎಲ್ಲ ಪ್ರೋತ್ಸಾಹಿಸಿದವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. Thank you.
Thank you. ವಿವಿಧ ಸ್ಪರ್ಧೆಗಳು ಈ ಪ್ರತಿಭಾ ಕಾರಂಜಿಯಲ್ಲಿ ನಡೀತಾ ಇವೆ. ಎಲ್ಲ ಸ್ಪರ್ಧೆಗಳು ಕೂಡ ತುಂಬ ಉತ್ಸಾಹ ಕಂಡು ಬರ್ತಾ ಇದೆ. ಮತ್ತೊಂದಷ್ಟು ವಿದ್ಯಾರ್ಥಿಗಳು ನಮ್ಮ ಜೊತೆಗಿದ್ದಾರೆ. ಯಾವ ಸ್ಕೂಲು?
ವಿದ್ಯಾಬೋಧಿನಿ ಪ್ರೌಢಶಾಲೆ.
ಹಾಂ, ಹೇಗೆ ಹೆಸರು?
ಶ್ರಾವ್ಯ.
ಯಾವುದ್ರಲ್ಲಿ ಕಾಂಪಿಟೇಷನ್ ಮಾಡಿ?
ಭಾವಗೀತೆ ಮತ್ತು ಜನ ಭಾವಗೀತೆ ಮತ್ತು ಜನಪದ.
ಹೆಸರು?
ಪ್ರಾಪ್ತಿ.
ಜನಪದ ನೃತ್ಯ.
ಸ್ಪಂದನ,
ರಕ್ಷಾ ಅರ್ಕಿ, ಸಿಂಚನ, ದೀಕ್ಷಾ, ಸಾಯಿ ಸುನಿಷ್ಕಾ.
ಹವ್ಯಶ್ರೀ, ಯಾವ ನೃತ್ಯ ಮಾಡ್ತಿದ್ದೀರಿ?
ಜನಪದ ನೃತ್ಯ.
ಹೇಗೆ ಅನಿಸ್ತಾ ಉಂಟು?
ಖುಷಿ ಆಗ್ತುಂಟು ಇಲ್ಲಿ ಮುಟ್ಟ ಬಂದದಕ್ಕೆ.
ಮೊದಲು ಪ್ರತಿಭಾ ಕಾರಂಜಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ?
ಇಲ್ಲ, ನಾನು ಫಸ್ಟ್ ಇದೆ.
ಫಸ್ಟ್ ನೀವು ಮಾಡಿದ್ದೀರಾ?
ಹಾಂ, ಮಾಡಿ.
ಮೊದಲಿಗಿಂತ ಈ ಸತಿ ನೀವೆಂತ ಇಂಪ್ರೂವ್ಮೆಂಟ್ ಮಾಡಿದ್ದೀರಾ?
ಇದು ಸ್ಟೆಪ್ಸ್ ಎಲ್ಲ ಹೇಗೆ ಮಾಡಬೇಕು ಅಂತ ಕರೆಕ್ಷನ್ಸ್.
ಸೊ ಕಾನ್ಫಿಡೆನ್ಸ್?
ಹಾಂ, ಕಾನ್ಫಿಡೆನ್ಸ್.
ಓಕೆ, ನಿಮ್ಮ ಹೆಸರಮ್ಮ?
ಸಾನ್ವಿ ಪಿ.
ಯಾವುದ್ರಲ್ಲಿ ಕಾಂಪೀಟ್ ಮಾಡಿದ್ರಿ?
ಜನಪದ ನೃತ್ಯ.
ಓಕೆ.
ಛಾಯಾ, ಕವನಜ್ಜಿ, ಬಾಲಿಲ್,
ತರುಣ್, ನಿತೇಶ್, ತನ್ವಿತ್,
ನಿತೇಶ್ ಬಿ.
ಸೊ ಎಲ್ಲ ತಂಡದ ನಿರ್ದೇಶಕರು ನಮ್ಮ ಜೊತೆ ಲೋಕೇಶ್ ಬೆಳ್ಳಿಗೆಯವರು ಶಿಕ್ಷಕರಿದ್ದಾರೆ. ಹೇಗೆ ಈ ಪ್ರತಿಭಾ ಕಾರಂಜಿಯಲ್ಲಿ ವಿದ್ಯಾರ್ಥಿಗಳು ಕಾಂಪೀಟ್ ಮಾಡುವಾಗ ಅವ್ರಿಗೆ ಹೇಗೆ ಅನ್ನಿಸ್ತಾ ಇದೆ?
ಬಹಳ ಸಂತೋಷ ಆಗ್ತಾ ಇದೆ. ಕಳೆದ ಎರಡು ವರ್ಷವೂ ಕೂಡ ನಮ್ಮ ತಂಡ ಜಾನಪದ ನೃತ್ಯದಲ್ಲಿ ವಲಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿ ಕಳೆದ ವರ್ಷ ನಮಗೆ ತಾಲೂಕಿನಲ್ಲಿ ಅವಕಾಶ ತಪ್ಪಿದೆ. ಈ ವರ್ಷ ತಾಲೂಕಿನಲ್ಲಿ ಪ್ರಥಮ ಬರಬೇಕು ಅಂತ ಹೇಳುವ ಒಂದು ಉತ್ಸಾಹದಿಂದ ನಾವು ವಲಯ ಮಟ್ಟದಲ್ಲಿ ಪ್ರಥಮ ಬಂದು ತಾಲೂಕು ಮಟ್ಟಿಗೆ ಬಂದಿದ್ದೇವೆ. ಅದರ ಹಿಮ್ಮೇಳದಲ್ಲಿ ಹಿಂದೆ ಅದರ ಸೆಟ್ಟಿಂಗ್ಗಳಲ್ಲಿ ನಾವು ಪರಿವರ್ತನೆ ಮಾಡಿದ್ದೇವೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಭಿನ್ನವಾಗಿ ಮಾಡಿದ್ದೇವೆ. ಪ್ರಥಮ ಸಿಗಬೇಕು ಅಂತ ಆಶೆ ಇದೆ. ನಮ್ಮ ಮೇಡಮ್ ಹಿತಶ್ರೀ ಇವರು ಯತಿಶ್ರೀ ಮೇಡಮು ತುಂಬ ಅದಕ್ಕೆ ನೃತ್ಯದಲ್ಲಿ ಬದಲಾವಣೆಯನ್ನು ತಂದು ಅದಕ್ಕೆ ಹಿಂದಿನ ಇದಕ್ಕೆ ಬೇಕಾದ ವಸ್ತುಗಳನ್ನೆಲ್ಲ ಜೋಡಿಸಿ ಮಕ್ಕಳಿಂದ ಮಾಡಿಸಿಕೊಂಡಿದ್ದಾರೆ. ಅಂದರೆ ಬರಬಹುದು ಅಂತ ಹೇಳುವ ವಿಶ್ವಾಸ ನಮಗಿದೆ, ಬರಲೇಬೇಕು ಅಂತ ಹೇಳುವ ಆಸೆಯೂ ನಮಗಿದೆ.
ಹೇಗೆ ಮಾಡಿದ್ದಾರೆ ಪ್ರಾಕ್ಟೀಸ್ ಎಲ್ಲ ಮಕ್ಕಳು?
ತುಂಬ ಶ್ರಮ ಪಟ್ಟಿದ್ದಾರೆ ನಮ್ಮ ಮಕ್ಕಳು. ಹಾಗೆ ನಮ್ಮ ಆಡಳಿತ ಮಂಡಳಿಯವರು, ಸಹೋದ್ಯೋಗಿ ಮಿತ್ರರು, ಜೊತೆಗೆ ನಮ್ಮ ಪೋಷಕರು ಎಲ್ಲರೂ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ವಿನ್ ಆಗುವ ಭರವಸೆಯೊಂದಿಗೆ ನಾವಿಲ್ಲಿ ಬಂದಿದ್ದೇವೆ.
Thank you.
ಪ್ರತಿಭಾ ಕಾರಂಜಿ ಅಂತಂದರೆ ಬೇರೆ ಬೇರೆ ವೈವಿಧ್ಯಮಯ ಸ್ಪರ್ಧೆಗಳು ಇರುತ್ತೆ. ಕವ್ವಾಲಿ ಸ್ಪರ್ಧೆಗೆ ರೆಡಿಯಾಗಿರುವಂಥ ಒಂದು ಟೀಮ್ ನಮ್ಮ ಜೊತೆಗಿದೆ. ಮಾತಾಡಿಸಿ ಪ್ರಜ್ಞಾ.
ಹೆಸರು? ಉಷಾ, ಶಂಜಾ,
ಪೂರ್ವಿಕಾ, ಜನನಿ, ತ್ರಿಷಾ.
ಕೌಶಿಕ್. ಬೇರೆ ಯಾವುದಾದ್ರು ಕಾಂಪಿಟೇಷನಲ್ಲಿ ಭಾಗವಹಿಸಿದ್ರಾ ಇದರಲ್ಲಿ?
ಕವ್ವಾಲಿ.
ಇದು ಕವ್ವಾಲಿ, ಅದು ಇದು ಬೇರೆ ಕಾಂಪಿಟೇಷನಲ್ಲಿ ಯಾವುದಾದ್ರು?
ಇಲ್ಲ
ಇಲ್ಲ, ಇದು ಫಸ್ಟ್ ಇವೆಂಟ್ ಇದರಲ್ಲಿ?
ಫಸ್ಟ್.
ಯಾರು ಟ್ರೈನ್ ಮಾಡಿದ್ರು?
ಟೀಚ್ ಟೀಚರ್ಸ್ ಎಲ್ಲರೂ ಸಪೋರ್ಟ್ ಮಾಡಿದ್ರು.
ಹೌದಾ?
ನಳಿನಾಕ್ಷಿ.
ನಳಿನಾಕ್ಷಿ ಮ್ಯಾಮ್ ಇದ್ದಾರಲ್ಲ, ಬನ್ನಿ. ಹ್ಞೂ,
ತುಂಬಾ ಖುಷಿ ಆಗ್ತಾ ಉಂಟು. ಮಕ್ಕಳಲ್ಲಿನ ಎಲ್ಲ ಪ್ರತಿಭೆಗಳಿಗೊಂದು ಪ್ರತಿಭಾ ಕಾರಂಜಿ ಒಂದು ವೇದಿಕೆ ಅಂತ ಹೇಳ್ಬೋದು. ಮಕ್ಕಳ ಅವರವರ ಏನು ಒಳ್ಳೆಯ ಪ್ರತಿಭೆಗಳುಂಟು, ಅದನ್ನು ತೋರಿಸುವುದಕ್ಕೆ ಒಂದು ಒಳ್ಳೆಯ ಅವಕಾಶ. ನಮಗೆ ಇವತ್ತು ತುಂಬಾ ಖುಷಿ ಆಗ್ತಾ ಉಂಟು. ನಮ್ಮ ಮಕ್ಕಳ ಜೊತೆ ಎಲ್ಲ ಬಂದಿದ್ದೇವೆ. ಎಲ್ಲರಿಗೆ ಡ್ರೆಸ್ ಅಪ್ ಮಾಡಿದ್ಮೇಲೆ ಒಂದು ಚಂದ ಕಂಡಿದ್ಮೇಲೆ ನಮಿಗೂ ಸಹ ಒಂದು ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಎಕ್ಸೈಟ್ಮೆಂಟ್ ಉಂಟು. ಮತ್ತು ಫಸ್ಟ್ ಬರಬೇಕು ಮತ್ತು ಜಿಲ್ಲಾ ಮಟ್ಟಕ್ಕೆ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋಂಥ ಆಸೆ ಕೂಡ ಇದೆ.
ಓಕೆ. ಪ್ರತಿಭಾ ಕಾರಂಜಿಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರುವಂಥ ಮತ್ತೊಂದು ತಂಡ ನಮ್ಮ ಜೊತೆಗಿದೆ. ಕವ್ವಾಲಿಗೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅವರಿಗೆ ಮೇಡಮ್ ಕೂಡ ಬಂದಿದ್ದಾರೆ. ಹೆಸರು ಮೇಡಮ್?
ಪಲ್ಲವಿ.
ಅಲ್ಲ. ಓಕೆ
ಖುಷಿ ಆಗ್ತಾ ಉಂಟು. ಫಸ್ಟ್ ಟೈಮ್ ಹೌದು, ತಾಲೂಕು ಮಟ್ಟಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋದು. ಇದಕ್ಕೆ ನಮಗೆ ಸಪೋರ್ಟ್ ಮಾಡಿದ್ದಾರೆ ಸ್ಕೂಲ್ ಮ್ಯಾನೇಜ್ಮೆಂಟ್ ಇರ್ಬೋದು, ನಮ್ಮ ಸ್ಕೂಲ್ ಎಚ್ ಎಮ್ ಇರ್ಬೋದು, ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹೋಪ್ ಫಾರ್ ಬೆಸ್ಟ್. ನಮಗೆ ಹಾಗೆ ಇದು ಪ್ರೈಸ್ ಬರ್ಬೋದು ಅಂತೇಳಿ ಎಕ್ಸ್ಪೆಕ್ಟ್ ಮಾಡಿದ್ದೇವೆ, ಮತ್ತೆ ಗೊತ್ತಿಲ್ಲ ಏನು.
Okay, good luck. ಯಾವುದೇ ದೊಡ್ಡ ಮಟ್ಟದ ಈವೆಂಟ್ ನಡಿಬೇಕಿದ್ರೆ ಅಲ್ಲಿ ಊಟೋಪಚಾರದ ವ್ಯವಸ್ಥೆ ಕೂಡ ಬಹಳ ಮುಖ್ಯ ಆಗುತ್ತೆ. ಈ ಬೆಳ್ಳಾರೆಯ ಪ್ರತಿಭಾ ಕಾರಂಜಿಯಲ್ಲಿ ಕೂಡ ಇಲ್ಲಿ ಊಟೋಪಚಾರದ ವ್ಯವಸ್ಥೆಯಲ್ಲಿ ಸ್ವಯಂ ಸೇವಕರೇ ದುಡಿತಾ ಇರುವಂಥವರು ಇದೇ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು. ಅವರೆಲ್ಲ ನಮ್ಮ ಜೊತೆಗಿದ್ದಾರೆ. ಹೆಸರು?
ಹೇಗೆ ನಿನ್ನೆಯಿಂದ ನೀವು ಮಾಡ್ತಿದ್ದೀರಾ, ಹೇಗಾಗ್ತಾ?
ಹಾಂ ಹೌದು ಹೇಗಂತ ಅಂದರೆ ಈಗ ಏನಾದ್ರು ಕಷ್ಟ ಅಂತಂದಲ್ಲ, ಬಂದವರಿಗೆ ಏನು ಎಷ್ಟು ಬೇಕೋ ಅಷ್ಟು, ಏನು ತುಂಬ ನಮಗೆ ಅವ್ರಿಗೆ ಎಷ್ಟು ಬೇಕು ಕೇಳಿಕೊಂಡು, ಸ್ವಲ್ಪ ಬೇಕಾ ಜಾಸ್ತಿ ಬೇಕಾ ಹಾಕಿಕೊಂಡು.
ಹ್ಞೂ ಹ್ಞೂ ಹೇಗೆ ನಿಮ್ಮ ಹೆಸರು ಹೇಗೆ?
ಮಾದೇಶ ಅಂತ.
ಹಾಂ, ಮಾದೇಶ್. ಯಾವ ಊರು?
ನಮ್ಮದು ಚಾಮರಾಜನಗರ.
ಓ, ಚಾಮರಾಜನಗರದಿಂದ ಬಂದು ಇಲ್ಲಿನ ಜನಕ್ಕೆ ನೀವು ಊಟ ಅಲ್ವಾ? ಈ ಶಾಲೆ ವಿದ್ಯಾರ್ಥಿ ಅಲ್ವಾ?
ಹಾಂ ಹೌದು ಸರ್, ಹೌದು ಸರ್.
ಓಕೆ. ಹೇಗೆ ಅಲ್ಲಿ ಮತ್ತು ಇಲ್ಲಿ ಪ್ರತಿಭಾ ಕಾರಂಜಿ ಹೇಗೆ ವ್ಯತ್ಯಾಸ ಇದೆ?
ಅಲ್ಲಿ ಅಂದರೆ ತುಂಬ ಈ ಕಲೆಗಳಂದರೆ ಅಲ್ಲಿ ನಮ್ಮ ಜಾನಪದ ಕಲೆ ತುಂಬ ಜಾಸ್ತಿ ಇರ್ತದೆ.
ಹ್ಞೂ, ಜಾನಪದ ಕಲೆಗಳೆಲ್ಲ ಬೇರೆ ರೀತಿ ಇರ್ತದಲ್ಲ. ಹ್ಞೂ
ಅಂದರೆ ಇಲ್ಲಿ ನಾನು ಇಲ್ಲಿ ಕೂಡ ಡಿಫ್ರೆಂಟ್, ಆ ಕಡೆ ಡಿಫ್ರೆಂಟ್ ತುಂಬ ಇದೆ.
ಹ್ಞೂ
ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರೇ ಹುಟ್ಟಿದ ಅಲ್ಲೇ ಚಾಮರಾಜನಗರದವರೇ ಕಾಣಿಸ್ತದೆ.
ಹ್ಞೂ ಹಾಂ, ಓಕೆ ಓಕೆ.
ಅಂದರೆ ಅಲ್ಲಿ ಹೌದಾ, ಎಸ್.
ಕಲ್ಚರ್ ಆಗಿ ಬೇರೆ ಬೇರೆ ರೀತಿ ಇರಲ್ಲ. ಓಕೆ. ಏನೆಲ್ಲ ಐಟಮ್ ಇದೆ ನಿನ್ನೆಯಿಂದ? ಏನಮ್ಮ?
ನಿನ್ನೆಯಿಂದ ಒಂದು ಅನ್ನ ಸಾಂಬಾರು ಚ ಪಾಯಸ, ಪಲ ಬೆಳಿಗ್ಗೆ ಪಲಾವು ಮತ್ತು ಕಚಂಬರ್ ಇತ್ತು.
ಹ್ಞೂ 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 ಹ್ಞೂ
ಮಧ್ಯಾಹ್ನ ಅನ್ನ ಸಾಂಬಾರು ಪಾಯಸ ಮತ್ತು ಇದು ಪಲ್ಯ ಮಾಡಿದರು. ಹಾಗೇ ತನ ಇದು ಮಜ್ಜಿಗೆ ಎಲ್ಲ ಇತ್ತು.
ನೀವು ಇಲ್ಲಿಯೇ ತಲ್ಲೀನರಾದರೆ ನಿಮಗೆ ಆ ಪ್ರತಿಭಾ ಕಾರಂಜಿಯನ್ನು ವೀಕ್ಷಣೆ ಮಾಡಲಿಕ್ಕೆ ನೀವು ಮಿಸ್ ಮಾಡಿಕೊಳ್ಳೋದಿಲ್ಲ.
ಪರವಾಗಿಲ್ಲ, ಬಂದವರಿಗೆ ಊಟ ಎಲ್ಲ ಕೊಟ್ಟರೆ ಸಾಕು ನಮಗೆ ಅಂತ.
ಹ್ಞೂ, ವೆರಿ ಗುಡ್. ಹ್ಞೂ, ಸರಿ, thank you. ನೋಡಿದ್ರಲ್ಲ ವೀಕ್ಷಕರೇ, ಬೆಳ್ಳಾರೆಯ ಕೆ ಪಿ ಎಸ್ ಅಲ್ಲಿ ನಡೀತಾ ಇರುವಂಥ ಅದ್ಧೂರಿಯ ಪ್ರತಿಭಾ ಕಾರಂಜಿ ಅರ್ಥಪೂರ್ಣವಾಗಿ ನಡೀತಾ ಇದೆ. ನೂರಾರು ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿ ಖುಷಿಯನ್ನು ಕಾಣ್ತಾ ಇದ್ದಾರೆ ಅಲ್ವಾ ಪ್ರಜ್ಞಾ?
ಹೌದು ಹೌದು
ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕೂಡ ನಮ್ಮೊಂದಿಗೆ ಕೂಡ ಮಾತನಾಡಿದ್ದಾರೆ.
ಹೌದು, ಅವರಿಗೆ ಇದೊಂದು ಒಳ್ಳೆ ವೇದಿಕೆ ಅಂತ ಹೇಳ್ಬೋದು, ಅವರ ಪ್ರತಿಭೆಯನ್ನು ತೋರಿಸಲಿಕ್ಕೆ ಒಳ್ಳೆ ಆಪರ್ಚುನಿಟಿ.
ಖಂಡಿತ
ಅವರಿಗೆ ಅದನ್ನು ಯೂಸ್ ಮಾಡಬೇಕು ಇನ್ನೂ ಕೂಡ.
ಖಂಡಿತ ನಮ್ಮ ಆಶಯ ಕೂಡ ಅದೇ. ಕೆ ಪಿ ಎಸ್ನಿಂದ ಕೋ ಆ್ಯಂಕರ್ ಪ್ರಜ್ಞಾ ಸಾಲಿಯಾನ್ ಕೇರ್ಪಳ ಮತ್ತು ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಬಳ್ಳಕ ಜೊತೆ ದುರ್ಗಾ ಕುಮಾರ್ ನಾಯಕರೇ, Suddi News Sullia.